ಹಲೋ, ನಮಸ್ಕಾರಮ್ಮ ತಾಯಿ.
ಹಲೋ, ನಮಸ್ಕಾರ ಸ್ವಾಮೀಜಿ.
ಹೇಳಮ್ಮ.
ನಾನು ನನ್ನ ಮಗಳಿಗೆ ತುಂಬ ಹುಷಾರಿರಲಿಲ್ಲ, ಎರಡು ವರ್ಷದಿಂದ ತಲೆನೋವು ಬರ್ತಾಯಿತ್ತು.
ಹ್ಮ್ ಹ್ಮ್ ಎಲ್ಲಿಂದ ನೀವು ಕರೆ ಮಾಡ್ತಾ ಇರೋದು?
ಮೈಸೂರಿಂದ ಪ್ರತಿಮಾ ಅಂತ ನನ್ನ ಹೆಸರು.
ಓ, ಮೈಸೂರಿಂದನಾ?
ಹೌದು ಸರ್.
ಇದಕ್ಕೆ ಮುಂಚೆ ನನಗೆ ಫೋನ್ ಮಾಡಿದ್ದೀರಾ ನೀವು?
ಇದಕ್ಕೆ ಮುಂಚೆ ಇದು ಮಾಡಿರಲಿ, ಅವತ್ತು ಫಸ್ಟ್ ಮಾಡಿದ್ದೆ, ಅದೇ ಫಸ್ಟ್ ಟೈಮ್ ಮಾಡಿದ್ದಿದ್ದು.
ಓಕೆ.
ಆಗ ಮಾಡಿದಾಗ ನೀವು ಒಂಬತ್ತು ವಾರದ ವ್ರತ ಹೇಳ್ಕೊಟ್ರಿ.
ಅದನ್ನೇ ಕೇಳಿದೆ ನಾನು. ನಾನು ಇದಕ್ಕೆ ನನ್ನ ಹತ್ರ ಫಸ್ಟ್ ಮಾತಾಡಿದ್ದೀರಾ ಅಂತ.
ಹಾಂ ಮಾ ಹೌದು, ಇದಕ್ಕಿಂತ ಫಸ್ಟ್ ಮಾತಾಡಿದ್ದೆ ಮಾತಾಡಿದ್ದೆ ಒಂಬತ್ತು ವಾರದ ವ್ರತ ಹೇಳ್ಕೊಡ್ತೀನಮ್ಮ.
ಹಾಂ, ಓಕೆ ಅಮ್ಮ, ಹೇಳು.
ಮಾ ಅವತ್ತು ನಾನು ತುಂಬ ಕಷ್ಟದಲ್ಲಿ ಹೇಳ್ಕೊಂಡೆ ನಿಮಗೆ.
ಹ್ಞೂ
ಆಗ ನೀವು ಏನು ಚಿಂತಿಸಬೇಡಮ್ಮ, ನೀವು ರಾಯರಿದ್ದಾರೆ, ಒಂಬತ್ತು ವಾರದ ವ್ರತ ಮಾಡಮ್ಮ ನಾನು ಹೇಳ್ಕೊಟ್ಟ ಹಾಗೆ ಅಂತ ಹೇಳಿದ್ರಿ.
ಓಕೆ ಅಮ್ಮ.
ಅದರಿಂದ ನಾನು ಆಯಿತು ಅಂತ ಅದೇ ಥರ ನಾನು ಪಾಲಿಸಿದೆ.
ಓಕೆ ಅಮ್ಮ.
ಆಗ ಆಗ ನೀವು ಪಾದಯಾತ್ರೆ ಮಂತ್ರಾಲಯದಲ್ಲಿ ಮಾಡ್ತಾಯಿದ್ರಿ.
ಹಾಂ, ಹೌದು ಹೌದು.
ಆಗ ನಾನು ಮಧ್ಯದಲ್ಲಿ ಕಾಲ್ ಮಾಡೋಕ್ಕಾಗಲಿಲ್ಲ.
ಓಕೆ, ಹಾಂ,
ಆ ಪೂಜೆ ಮುಗಿದ ಮೇಲೆ ಕಾಲ್ ಮಾಡೋಣ ಅಂತ ಮಾಡಿದೆ, ಆದರೆ ಆಗಲಿಲ್ಲ.
ಓಕೆ ಅಮ್ಮ ತಾಯಿ.
ನನ್ನ ಮಗಳು ಈಗ ತುಂಬ ಚೆನ್ನಾಗಿದ್ದಾಳೆ, ಅವಳಿಗೆ ಒಂದು ಚೂರು ತಲೆನೋವಿಲ್ಲ, ಏನಿಲ್ಲ.
ಓಕೆ, ಏನಾಗಿತ್ತು ಅಂತ ಹೇಳ್ತಿರಲ್ಲ ನಿಮ್ಮ ಮಗಳಿಗೆ?
ಮೈಗ್ರೇನ್ ಮೈಗ್ರೇನ್ ಆಗಿತ್ತು, ತುಂಬ ತಲೆನೋವು ತಲೆನೋವು ಅಂತ ಅಳೋಳು. ಎರಡು ವರ್ಷದಿಂದ ಕಷ್ಟಪಟ್ಟು ಫುಲ್.
ಓಹೋ, ನೀವ ತಾಯಿ, ನನ್ನ ಮಗಳು ತುಂಬಾ ಹುಷಾರಿಲ್ಲ, ಎರಡು ವರ್ಷದಿಂದ ನನಗೆ ಕಷ್ಟ ಇದೆ ಅಂತ ಹತ್ಕೊಂಡು ಫೋನ್ ಮಾಡಿದ್ರಿ ಅವತ್ತಿನ ದಿನದಲ್ಲಿ.
ಹಾಂ ಹಾಂ ಹೌದು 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 ಸ್ವಾಮೀಜಿ.
ಓಕೆ ಅಮ್ಮ.
ಹುಷ್ ಅವಳು ಬದುಕ್ತಾಳೆ ಅಂತಲೇ ಅಂದ್ಕೊಂಡಿರಲಿಲ್ಲ ನಾನು.
ಅದೇ ಅದೇ ಅವರು ಬದುಕ್ತಾರೋ ಇಲ್ಲೋ, ಇವಾಗ ಆ ಮಗಳು ನನ್ನ ಮಗಳು ನನಗೆ ಬೇಕು, ತುಂಬಾ ನನ್ನ ಕಷ್ಟದಲ್ಲಿದ್ದೀನಿ ಅಂತ ಹೇಳ್ಕೊಂಡು ತುಂಬಾ ಸುಮಾರು ಹೊತ್ತು ನನ್ನ ಹತ್ರ ಮಾತಾಡಿದ್ದೀರಾ ತಾಯಿ.
ಹಾಂ ಹೌದು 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 ಹೌದು.
ಹ್ಮ್, ಹೇಳಮ್ಮ ತಾಯಿ.
ಹಾಗಾಗಿ ನೀವು ಒಂಬತ್ತು ವಾರ ವ್ರತ ಹೇಳ್ಕೊಟ್ಟ ಹಾಗೆ ನಾನು ಮಾಡಿದೆ ನೀಟಾಗಿ.
ಓಕೆ ಅಮ್ಮ.
ಆಮೇಲೆ ನಾನು ಸಮ್ಮರಲ್ಲಿ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ನೀವು ಹೋಗಿ ಬನ್ನಿ ಅಂತ ಹೇಳಿದಾಗ ನಾನು ಸಮ್ಮರ್ವರೆಗೂ ಹೋಗೋಕ್ಕಾಗೋದಿಲ್ಲ ಅಂತ ತಿಳ್ಕೊಬಿಟ್ಟಿದ್ದೆ.
ಹಾಂ ಹಾಂ ಹಾಂ
ಅದಕ್ಕೆ ನಿಮ್ಮ ಜೊತೇಲಿ ನಾನು ಮಂತ್ರಾಲಯಕ್ಕೆ ಸಮ್ಮರಲ್ಲಿ ಆದರೂ ಹೋಗಿ ಬರ್ತೀನಿ ಅಂತ ಹೇಳಿದ್ದೆ.
ಓಕೆ ಅಮ್ಮ.
ಪೂಜೆ ಮುಗಿಸಿದ ಮೇಲೆ ನಾನು ರಾಯರನ್ನ ಕೇಳಿಕೊಂಡೆ, ನನ್ನ ಮಗಳು ಪರೀಕ್ಷೆಯಲ್ಲಿ ಚೆನ್ನಾಗಿ ಅದೇ ಎಕ್ಸಾಮ್ ಆಗೋದು ಒಳಗಡೆ ನಾನು ನಿಮ್ಮ ದರ್ಶನ ಮಾಡಬೇಕು ಅಂತ.
ಓಕೆ ಅಮ್ಮ.
ಅದೇ ಥರ ನಾನು ಪೂಜೆ ಮುಗಿದು ಶುಕ್ರವಾರ ನೈಟು ಹೊರಟು ಶನಿವಾರ ದರ್ಶನ ಮಾಡಿ ಹೋದ ವಾರ ಭಾನುವಾರ ಬಂದ್ವಿ ವಾಪಸ್ಸು.
ಓಹೋ ಹೋ ಹೋ, ದರ್ಶನ ಮಾಡ್ಕೊಂಡು ಬಂದಿದ್ದೀರಾ ರಾಯರ್ದು.
ದರ್ಶನನೂ ಮಾಡ್ಕೊಬಂದ್ಬಿಟ್ಟೆ. ನಿಜವಾಗೂ ಖಂಡಿತ ನಾನು ಹೋಗ್ತೀನಿ ಮಂತ್ರಾಲಯಕ್ಕೆ, ನಾನು ರಾಯರ ದರ್ಶನ ಮಾಡ್ತೀನಿ ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ ಗುರೂಜಿ.
ಇವಾಗ ನಿಮ್ಮ ಮಗಳು ಹುಷಾರಾಗಿದ್ದಾರೆ ಏನಮ್ಮ?
ಹಾಂ, ತುಂಬ ಚೆನ್ನಾಗಿದ್ದಾಳೆ, ಹುಷಾರಾಗಿದ್ದಾಳೆ.
ಓಕೆ, ಏನಮ್ಮ ಅವತ್ತಿನ ದಿನದಲ್ಲಿ ನಿಮ್ಮ ಅಳು ಮುಖ ನೋಡಕ್ ಆಗ್ತಿರ್ಲಿಲ್ಲ, ಅಷ್ಟೊಂದು ಹತ್ಕೊಂಡು ಫೋನ್ ಮಾಡ್ತಾ ಇದ್ರಿ.
ಹೌದು ಹೌದು
ಸ್ವಾಮಿ, ನನ್ನ ಮಗಳು ನನಗೆ ಬೇಕು, ಏನು ಮಾಡಬೇಕು, ನನಗೆ ಒಂದು ಪೂಜೆದ ವ್ರತವನ್ನು ಹೇಳಿಕೊಡಿ ಅಂತ ನನ್ನ ಹತ್ರ ಕೇಳಿದ್ರಿ ಅವತ್ತು.
ಹೌದು
ಖಂಡಿತ ಈ ತರದಲ್ಲಿ ಒಂಬತ್ತು ವಾರ ವ್ರತವನ್ನು ರಾಯರನ್ನ ಪೂಜಿಸಿ ತಾಯಿ, ರಾಯರನ್ನ ಪೂಜೆ ಮಾಡಿ ನಿಮ್ಗೆ ಖಂಡಿತ ರಾಯರು ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತಾರೆ.
ಹೌದು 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 ಖಂಡಿತ ಖಂಡಿತ.
ಯಾಕೆ ಅಂದ್ರೆ ನಾವೆಲ್ಲರೂ ರಾಯರ ಮಕ್ಕಳು.
ಹ್ಞೂ
ರಾಯರು ಏನ್ ಹೇಳಿದ್ದಾರೆ, ನಿಮ್ಮ ಕಷ್ಟಗಳಿಗೆ ನಾನಿದ್ದೀನಿ, ರಾಯರಿದ್ದಾರೆ ಅಂತ ನನ್ನ ಧ್ವನಿ ಮುಖ ನಿಮ್ಮ ಧ್ವನಿ ಮುಖಾಂತರದಲ್ಲಿ ನನ್ನ ಹೆಸರನ್ನು ಕೂಗಿ ಹೇಳಿ, ನಾನು ಖಂಡಿತ ನಿಮ್ಮ ಜೊತೆ ಇರುತ್ತೇನೆ ಅಂತ ಹೇಳಿದ್ದಾರೆ ತಾಯಿ ರಾಯರು.
ಹಾಂ ಹೌದು ಹೌದು ಖಂಡಿತ ಖಂಡಿತ ಗುರೂಜಿ, ಖಂಡಿತ. ನೀವು ಅದಕ್ಕೆ ನಿಮಗೆ thanks ಹೇಳಬೇಕು ನಾನು. ನೀವು ಹೇಳ್ಕೊಟ್ಟಿದ್ದು ವ್ರತದಿಂದ ನನಗೆ ಖಂಡಿತ ಒಳ್ಳೆಯದಾಯಿತು. ನಾನು ಎಷ್ಟೆಲ್ಲ ದುಡ್ಡು ಕಳ್ಕೊಂಡಿದ್ದೆ, ಏನೆಲ್ಲ ಡಾಕ್ಟ್ರ್ ತೋರಿಸಿದ್ದೆ, ಏನಾಗಿದ್ರೂ ಅದು ಹೋಗಿರಲಿಲ್ಲ.
ಹೌದಮ್ಮ.
ನಿಜವಾಗ್ಲೂ ನಿಮಗೆ ನಾನು ಚಿರಋಣಿ. ನೀವು ನುಡಿದ್ರೇ ನನಗೆ ರಾಘವೇಂದ್ರ ಸ್ವಾಮಿ ನುಡಿದಷ್ಟು ಸಂತೋಷ ಆಗುತ್ತೆ. ಅದಕ್ಕೇನೆ ಈಗ ನಾನು ನಿಮಗೆ ಮತ್ತೆ ಕಾಲ್ ಕಾಲ್ ಮಾಡಿದ್ದೀನಿ. ನನ್ನ ಮಗಳು ಭವಿಷ್ಯ ಅಂದರೆ ಓದೋದ್ರ ಬಗ್ಗೆ, ಅವಳು ಎಲ್ತ್ ಅಪ್ಸೆಟ್ ಇತ್ತಲ್ಲ, ಹಂಗಾಗಿ ಸ್ವಲ್ಪ ಡಲ್ ಆಗಿದ್ಲು. ಅವಳು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿ ಈ ಬರೋ ತಿಂಗಳು ಇಪ್ ಹದಿನೈದನೇ ತಾರೀಕಿಂದ ಪರೀಕ್ಷೆ ಇದೆ ಎಸ್ ಎಸ್ ಎಲ್ ಸಿದು ಅವಳಿಗೆ, ಅದರಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು ಅವಳು.
ಹ್ಮ್ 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 ಓಕೆ ಅಮ್ಮ, ಓಕೆ ಅಮ್ಮ, ಓಕೆ ಅಮ್ಮ.
ಅದಕ್ಕೋಸ್ಕರ ನಾನು ನಿಮಗೆ ಕಾಲ್ ಮಾಡಿದ್ದೀನಿ. ಏನು ಮಾಡಬೇಕು ಅವಳು ಚೆನ್ನಾಗಿ ಓದಿ?
ಖಂಡಿತಮ್ಮ. ಇನ್ನೊಂದು ವಿಚಾರದಲ್ಲಿ ನನಗೆ ನೀವು ಒಳ್ಳೇದಾಗಿದೆ ಅವತ್ತಿನ ದಿನದಲ್ಲಿ ನೀವು ಮಗಳ ಎಜುಕೇಶನ್ ಕೇಳಿಲ್ಲ, ನನ್ನ ಮಗಳು ಹೆಲ್ತ್ ಚೆನ್ನಾಗಿ ಚೆನ್ನಾಗಿ ಆಗಿ ಬರಬೇಕು ಅಂತ ಕೇಳಿದ್ರಿ.
ಹೌದು, ಹಾಂ, ಹೌದು ಹೌದು ಹೌದು
ಆ ಹೆಲ್ತ್ ವಿಚಾರದಲ್ಲಿ ನೀವೇನು ಚಿಂತೆ ಮಾಡಬೇಡಿ ಅಮ್ಮ, ನಮ್ಮ ಜೊತೆ ರಾಯರಿದ್ದಾರೆ ಅಂತ ಹೇಳಿದ್ರೆ ಸಾಕು.
ಹೌದು
ನಮ್ಗೆ ಅದ್ಭುತವಾಗಿ ನಮ್ಮ ಮನೆಯಲ್ಲಿ ಎರಡು ಏನಮ್ಮ ಏನೇ ಕಷ್ಟಗಳಿತ್ತಂದ್ರು ನಮ್ಮ ಮನೆಯಲ್ಲಿ ರಾಯರಿದ್ದಾರೆ ಅಂತ ಒಂದು ನಮ್ಮ ಧ್ವನಿ ಮುಖಾಂತರದಲ್ಲಿ ಅವರು ಹೆಸರನ್ನು ಕೂಗಿ ಹೇಳಿದ್ರೆ ಸಾಕು, ಅವರು ನೀವು ಯಾವ ರೀತಿಯಾಗಿ ಕರೀತಾರೆ ಆ ತರ ಆ ತರದಲ್ಲಿ ಬರುತ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹೌದು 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 ಖಂಡಿತ ಖಂಡಿತ
ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ರಾಯರಿರುತ್ತಾರೆ ಅನ್ನೋದಕ್ಕೆ ಸಾಕ್ಷಿ ಮೊನ್ನೆ ಜಯನಗರದಲ್ಲಿ ಇರ್ತಕ್ಕಂಥ ಒಂದು ಬೃಂದಾವನ ಚಾರಿಟಿ ಗ್ರೌಂಡ್ ಅಲ್ಲಿ ಎಷ್ಟು ಅದ್ಭುತವಾಗಿ ಹೂವಿನ ಪ್ರಸಾದವನ್ನು ಕೊಟ್ಟರು.
ಹೌದು. ಹಾಂ
ಎಲ್ಲಿ ರಾಯರ ಬೃಂದಾವನ ಇರುತ್ತೋ ಅಲ್ಲಿ ನಾನು ಇರುತ್ತೇನೆ ಅಂತೇಳಿ ಚಿಂತಿಸಬೇಡಿ, ನಾನು ನಿಮ್ಮ ಒಟ್ಟಿಗೆ ಇದ್ದೇನೆ ಅಂತೇಳಿ ಹೂವಿನ ಪ್ರಸಾದ ಮುಖಾಂತರದಲ್ಲಿ ಎಷ್ಟೋ ಜನಗಳಿಗೆ ತಿಳಿಸ್ತಾ ಇದ್ದಾರೆ ರಾಯರಿದ್ದಾರೆ ಅಂತ.
ಹಾಂ ಸರಿ, ಹಾಂ, ಖಂಡಿತ ಖಂಡಿತ.
ಅದಕ್ಕೆ ಬೃಂದಾವನದಲ್ಲಿ ಕುಳಿತುಕೊಂಡು ಏಳ್ನೂರು ವರ್ಷ ತಾಯಿ ನಮಗೋಸ್ಕರ ದೇವರಲ್ಲಿ ಜಪ ಮಾಡುತ್ತಾ ಕುಳಿತಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹ್ಞೂ, ಹೌದು, ಖಂಡಿತ ಖಂಡಿತ.
ಅದಕ್ಕೆ ತಾಯಿ ಇವಾಗ ನಿಮ್ಮ ಮಗಳು ಹೆಂಗಿದಾರಮ್ಮ?
ಅದಕ್ಕೆ ನಾನು ನೀವು ನಿಮ್ಮ ಹಾಂ, ಹುಷಾರಾಗಿ ಆರಾಮಾಗಿದ್ದಾಳೆ, ಚೆನ್ನಾಗಿದ್ದಾಳೆ, ಸ್ಕೂಲ್ಗೆಲ್ಲ ಹೋಗ್ತಿದ್ದಾಳೆ, ಏನೂ ತೊಂದರೆ ಇಲ್ಲ.
ಹಾಗಾದ್ರೆ ತುಂಬಾ ಅದ್ಭುತ ಹುಷಾರಾಗಿದ್ದಾರಲ್ಲಮ್ಮ? ಓಕೆ ಅಮ್ಮ. ಹಾಸ್ಪಿಟ್ಲಿಗೆ ಸುಮಾರು ದುಡ್ಡು ಕಳ್ಕೊಂಡಿದ್ದೆ ಅಲ್ಲ, ಹಾಸ್ಪಿಟ್ಲಲ್ಲಿ ಸುಮಾರು ದುಡ್ಡನ್ನು ಕಳ್ಕೊಂಡಿದ್ದೀನಿ ಅಂತ ಹೇಳಿದ್ರಿ.
ತಲೆನೋವು ಅಂತ ಹೇಳೇ ಇಲ್ಲ. ಹೌದು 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 ಹೌದು, ಸುಮಾರು ದುಡ್ಡು. ಹಾಂ,
ಅದಕ್ಕೆ ರಾಯರು ಒಂದು ಮಾತು ಹೇಳಿದ್ದಾರೆ ತಾಯಿ, ನೀವು ಹುಷಾರಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಓಕೆನಮ್ಮ?
ಹೇಳಿ ಸರ್. ಹ್ಞೂ ಹ್ಞೂ
ನೀವು ನನ್ನನ್ನು ಭಕ್ತಿಯಿಂದ ನನ್ನನ್ನು ಪೂಜೆ ಮಾಡಿದ್ರೆ ನಿಮ್ಮನ್ನ ಯಾವ ಹಾಸ್ಪಿಟ್ಲಿಗೂ ಕಳಿಸಿಕೊಡುವುದಿಲ್ಲ ಅಂತ ಹೇಳಿದ್ದಾರೆ ರಾಯರು.
ಹೌದು, ಖಂಡಿತ. ನನಗದು ಗೊತ್ತಿರಲಿಲ್ಲ, ನಿಮ್ಮ ಬಾಯಿಂದ ಗೊತ್ತಾದ ಮೇಲೇ ನನಗೆ ತುಂಬ ಸಂತೋಷ ಆಯಿತು. ನನ್ನ ಮಗಳು ಇವತ್ತು ನಿಮ್ಮಿಂದ ಉಳಿದ್ಲು, ಅದಕ್ಕೆ ನಾನು ಚಿರಋಣಿ.
ಅಮ್ಮ ನನ್ನಿಂದಲ್ಲಮ್ಮ, ದಯವಿಟ್ಟು ಇಲ್ಲಮ್ಮ, ನಂದು ಏನೂ ಇಲ್ಲ ತಾಯಿ ಇಲ್ಲಿ, ನನ್ನಿಂದ ಅಂತ ಹೇಳಬೇಡಿ. ಇದೆಲ್ಲ ರಾಯರ ಕೃಪೆ, ಎಲ್ಲ ರಾಯರ ಆಶೀರ್ವಾದ, ಇದೆಲ್ಲ ರಾಯರು ಒಬ್ಬೊಬ್ರಿಗೆ ಅನುಗ್ರಹ ಮಾಡ್ತಾ ಇದ್ದಾರೆ.
ಅದು ನಿಮ್ಮ ದೊಡ್ಡ ಗುಣ, ಅದು ನಿಮ್ಮ ದೊಡ್ಡ ಗುಣ.
ಓಕೆ
ಖಂಡಿತವಾಗ್ಲೂ ನಿಮ್ಗೆ ನಾನು ಸದಾ ನೆನೆಸ್ತೀನಿ. ಅವ್ರು ಇಲ್ಲದೆ ಹೋಗಿದ್ರೆ ನನಗೆ ಈ ವ್ರತ ಮಾಡೋಕ್ಕೆ ಗೊತ್ತಾಗ್ತಾ ಇರಲಿಲ್ಲ.
ಓಕೆ
ನನ್ನ ಮಗಳನ್ನ ನಾನು ಉಳಿಸ್ಕೊತಾ ಇದ್ನೋ ಇಲ್ವೋ ಅನ್ನೋಷ್ಟು ನನಗೆ ಭಯ ಇತ್ತು.
ಓಕೆ
ನಿಮ್ಮಿಂದ ಅದು ಖಂಡಿತ ಒಳ್ಳೆಯದಾಯಿತು ಗುರೂಜಿ.
ಓಕೆ.
ಈಗ ನನ್ನ ಮಗಳದು Yukti S Gowda,
ಅಮ್ಮ, ಏನಮ್ಮ ಮಗಳ ಹೆಸರು? Okay, ಯುಕ್ ಏನಮ್ಮ?
Y U K T H I, Yukti S Gowda.
Okay ಅಮ್ಮ, ಓಕೆ ಅಮ್ಮ. ಎಷ್ಟು ವರ್ಷ ಮಗುಗೆ ಇವಾಗ?
ಹದ್ ಹದಿನೈದು ವರ್ಷ.
ಹದಿನೈದು ವರ್ಷನಮ್ಮ? ಆಯ್ತು ತಾಯಿ, ಚಿಂತೆ ಮಾಡಬೇಡಮ್ಮ, ಇನ್ನೂ ಒಳ್ಳೇದಾಗುತ್ತೆ ಹೆಚ್ಚಿನ ರೀತಿಯಾಗಿ ರೀತಿಯಾಗಿ ರಾಯರಿಗೆ ಪೂಜೆ ಮಾಡ್ತಾ ಇದ್ದಿಲ್ಲ ಹಂಗೆ ನೀವು ಇವಾಗ ನೋಡಿಮ್ಮ, ಒಂಬತ್ತು ವಾರ ಪೂಜೆ ಕಂಪ್ಲೀಟ್ ಆಗಿದೆಯಲ್ಲಮ್ಮ, ಅದು ನಾನು ಹೇಳ್ಕೊಟ್ಟಿದ್ದು.
ಹೌದು, ಖಂಡಿತ. ಆಯಿತು, ಕಣ್ ಆಯಿತು, ಕಂಟಿನ್ಯೂ ಕಮ್ ಕಂಪ್ಲೀಟಾಗಿ ಒಂದು ವಾರ ಆಯಿತು.
ಹೌದಮ್ಮ? ನೋಡಿ, ಮತ್ತೆ ಫೋನೇ ಮಾಡಿಲ್ಲ ನೀವು ಒಂದು ವಾರ ಆಯ್ತು ಅಂದ್ರೆ.
ಹಾಂ, ಮಾಡಿದ್ದೆ, ಇದು ಮಿಸ್ ಇದು ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬರ್ತಾಯಿತ್ತು.
ಸ್ವಿಚ್ ಆಫ್ ಬರ್ತಾ ಇತ್ತು, ಎಂಗೇಜ್ ಬರ್ತಾ ಇತ್ತಲ್ಲಮ್ಮ.
ಹೆಂಗೆ ಎಂಗೇಜ್ ಬರ್ತಾಯಿತ್ತು.
ಅಂದ್ರೆ ಅಂದ್ರೆ ಸುಮಾರು ಜನ ಕರೆ ಮಾಡ್ತಾ ಇರ್ತಾರೆ.
ಹೌದು, ಇವತ್ತೂ ಹಾಗೇನೆ ಸುಮಾರು ಟ್ರೈ. ಹೌದು ಹೌದು.
ಹಂಗಾಗಿ ನಾನು ಪೂಜೆ ಮಾಡುವಂತ ಸಂದರ್ಭದಲ್ಲಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂತೀನಿ. ಯಾಕಂದ್ರೆ ನಮಗೂ ಸ್ವಲ್ಪ ವೈಯಕ್ತಿಕವಾಗಿ ಕೆಲಸ ಇರುತ್ತಲ್ಲಮ್ಮ ತಾಯಿ, ಒಂದು ಊಟ ಮಾಡೋದಿರುತ್ತೆ ಮತ್ತು ಪೂಜೆ ಅಂತ ಇರುತ್ತೆ.
ಹಾಂ ಹಾಂ, ಹೌದು ಹೌದು ಹೌದು. ಅದಕ್ಕೆ ಇವತ್ತು ಬಿಡ್ದಂಗೆ ಕಾಲ್ ಮಾಡಿ ನಿಮ್ಮ ಕರೆ ಹೆಂಗಾರಾಗಲಿ ಸಿಕ್ಕರೆ ಸಾಕು ಅಂತ ನಾನು ಅಷ್ಟು ದೇವ್ರನ್ನ ರಾಯರನ್ನ ಬೇಡಿದ್ದೀನಿ. ಅವ್ರ ಜೊತೆ ಮಾತಾಡಿದ್ರೆ ನಿಮ್ಮ ಜೊತೆ ಮಾತಾಡ್ದಾಗ ಆಗುತ್ತೆ ರಾಯರೇ. ನಾನು ಖಂಡಿತ ಅವ್ರು ನನಗೆ ಕರೆ ಮಾಡಬೇಕು, ಇಲ್ಲ ನಾನು ಕರೆ ಮಾಡಿದ್ರೆ ಅವರು ಪಿಕ್ ಮಾಡಬೇಕು ಅಂತ ಅಷ್ಟು ಬೇಡಿದ್ದೀನಿ ಈಗ ಕೂತ್ಕೊಂಡು ರಾಘವೇಂದ್ರ ಸ್ವಾಮಿ ಹತ್ರ.
ಹ್ಮ್ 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 ಇಲ್ಲ
ಖಂಡಿತ ಗುರುಜಿ, ನಿಮ್ಮಿಂದನೇ ನನಗೆ ಒಳ್ಳೆಯದಾಗಿದ್ದು.
ಇಲ್ಲ, ನನ್ನಿಂದ ಏನಿಲ್ಲ, ಎಲ್ಲ ರಾಯರ ಕೃಪೆ. ರಾಯರಿದ್ದಾರೆ ತಾಯಿ, ಒಳ್ಳೇದಾಗ್ಲಿ. ಇನ್ನೂ ಹೆಚ್ಚಿನ ರೀತಿಯಾಗಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ, ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ ನಿಮಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಂದು ರಾಯರ ಪಾದವನ್ನು ಹಿಡಿದು ಕೇಳ್ತೇನೆ.
ಹ್ಞೂ, ಖಂಡಿತ. Thank you, thank you Guruji, thank you, thank you Guruji, thank you Guru.
ಒಳ್ಳೇದಾಗ್ಲಿ. ಇವಾಗ ನಿಮ್ಮ ಮಗುದು ಏನೋ ಆ, ಇವಾಗ ಎಕ್ಸಾಮ್ ಎಷ್ಟು?
Education ಬರೋ ತಿಂಗಳು ಹದಿನೈದನೇ ತಾರೀಕಿಂದ ಪರೀಕ್ಷೆ ಶುರು ಆಗುತ್ತೆ.
ಹಾ, ಓಕೆ, ಬರೋ ತಿಂಗಳಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ ಅಲ್ಲಮ್ಮ?
ಹಾಂ, ಹದಿನೈದನೇ ತಾರೀಕಿಂದ.
ಯಾವ ಎಕ್ಸಾಮ್ ಅಮ್ಮ ಇವಾಗ?
ಇದು ಬೋರ್ಡ್ ಎಕ್ಸಾಮು.
ಹೌದೇನಮ್ಮ?
ಹಾಂ
ಆಯ್ತು ತಾಯಿ, ಒಳ್ಳೇದಾಗ್ಲಿ, ತಿಳಿಸ್ಕೊಡ್ತೀನಂತಮ್ಮ, ಚಿಂತೆ ಮಾಡಬೇಡಿ, ಓಕೆನಮ್ಮ?
ಹ್ಞೂ, ಓಕೆ.
ಓಕೆ,
ಪೂಜೆ ಯಾವ ಯಾವ ಥರ ಮಾಡಬೇಕು ಐದು ವಾರದ್ದು ಅಂತ ಹೇಳ್ಕೊಟ್ರೆ.
ಆಯ್ತಮ್ಮ. ಈಗ ಯಾಕಂದ್ರೆ ಆ ಒಂಬತ್ತು ವಾರದ ವ್ರತವನ್ನು ಮುಗಿಸಿದ್ದೀರಾ ನೀವು, ಕಂಟಿನ್ಯೂ ಆಗಿ ಪೂಜೆ ಮಾಡ್ಕೊಂತ ಹೋಗಿ.
ಹ್ಞೂ,
ರಾಯರು ನಿಮ್ಮ ಉಸಿರಿರೋವರೆಗೂ ನೀವು ರಾಯರಿಗೆ ಪೂಜೆ ಮಾಡ್ಕೊಂತ ಹೋಗಿ, ಒಳ್ಳೇದಾಗತ್ತೆ.
ಆಯಿತು, ಖಂಡಿತ ಮಾಡಿ.
ಆದ್ರೆ ಈ ವ್ರತ ಅನ್ನೋದು ಬೇರೆ ಇರುತ್ತೆ ತಾಯಿ, ಈ ಪೂಜೆ ಅನ್ನೋದು ಬೇರೆ ಇರುತ್ತೆ.
ಹಾಂ ಹಾಂ ಹಾಂ
ನೀವು ನಿಮ್ಮ ಉಸಿರು ಇರೋವರೆಗೂ ನೀವೇನು ಪೂಜೆ ಮಾಡ್ತೀರಲ್ಲ, ಅದು ನಿಮ್ಮ ಒಂಥರ ನಿಮ್ಮ ಮನೆ ಇದ್ದಂಗೆ ಅದು.
ಹಾಂ ಹಾಂ, ಆಯಿತು.
ಇದು ವ್ರತ ಅನ್ನೋದು ಇರುತ್ತಲ್ಲ ತಾಯಿ, ಈ ವ್ರತ ಅನ್ನೋದು ವರ್ಷಕ್ಕೊಂದ್ಸಲ ಜಾತ್ರೆ ಬರುತ್ತಲ್ಲ ತಾಯಿ, ಆತ ಆ ಮುಖಾಂತರದಲ್ಲಿ ಇದು ವ್ರತಗಳು ಅಂತಾರೆ ತಾಯಿ.
ಹಾಂ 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 ಹಾಂ
ಅಂದ್ರೆ ವ್ರತ ಅಂದ್ರೆ ಹೆಂಗೆ ಅಂದ್ರೆ, ಇವಾಗ ಒಂಬತ್ತು ವಾರ ವ್ರತ ಬಂದಿದೆ ಅಂದ್ರೆ ಒಂಬತ್ತು ವಾರ ಪೂಜೆ ಮಾಡಿ ಮತ್ತೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಂಡು ಹೋದ್ರು ನಿಮ್ಗೆ ಒಳ್ಳೇದಾಗತ್ತೆ.
ಹಾಂ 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 ಹಾಂ
ಅದೇ ರೀತಿ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು.
ಹಾಂ ಹಾಂ, ಹ್ಞೂ ಹ್ಞೂ, ಮಾಡ್ತಾಯಿದ್ದೀನಿ.
ಈಗ ಒಂಬತ್ತು ಕೆಲಸ, ಈಗ ಮನೆ ಹಣಕಾಸಿನ ವಿಚಾರದಲ್ಲಿ, ಕೋರ್ಟ್ ವಿಚಾರದಲ್ಲಿ ಅವೆಲ್ಲ ಸಂಬಂಧಪಟ್ಟದ್ದು ಒಂಬತ್ತು ವಾರ.
ಹ್ಞೂ ಹ್ಞೂ,
ಈಗ ಐದು ವಾರದ ವ್ರತವನ್ನು ಮಾಡಿ ಅದೇ ಮುಖಾಂತರದಲ್ಲಿ ನಿಮ್ಮ ಉಸಿರಿರೋವರೆಗೂ ನೀವು ರಾಯರಿಗೆ ಪೂಜೆ ಮಾಡ್ಕೊಂತ ಹೋಗಿ, ಇನ್ನೂ ಒಳ್ಳೇದಾಗುತ್ತೆ.
ಹಾಂ, ಖಂಡಿತ ಖಂಡಿತ ಖಂಡಿತ
ಅದನ್ನ ಹೆಚ್ಚು ಫುಲ್ ನಾನು ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತೀನಿ ನಮ್ಮ ತಾಯಿ, ಚಿಂತಿಸಬೇಡಿ.
ಖಂಡಿತ. Okay okay.
Okay ಅಮ್ಮ, ರಾಯರಿದ್ದಾರೆ ತಾಯಿ. ಅಮ್ಮ.